ಜೈ ಹಿಂದ್ ಎಲ್ಲ ನನ್ನ ಡಿಫೆನ್ಸ್ ಎಸ್ಪಿರೆಂಟ್ಸಿಗೆ. ಇಲ್ಲಿ ಬಂದ್ಬಿಟ್ಟು BSF border security ಫೋರ್ಸ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದಾರೆ. ಸೊ ಈ ಹುದ್ದೆಗಳ ಸಂಖ್ಯೆ ಎಷ್ಟಿದಾವು, ಸೊ ಇದಕ್ಕೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು, ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ನಿಮ್ಗೆ ಪಿನ್ ಟು ಪಿನ್ ಆಗಿ ಶಾರ್ಟ್ ಆಗಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನನ್ನ ಮಾಹಿತಿಯನ್ನು ನಿನ್ನೆ ತಾನೇ ನೋಟಿಫಿಕೇಶನ್ ಆಗಿದೆ, ಅದಕ್ಕೋಸ್ಕರ ನಾನು ಇವತ್ತು ಮಾರ್ನಿಂಗ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನನ್ನು ಕೊಡಬೇಕು. ನೈಟ್ ಇನ್ಫಾರ್ಮೇಷನ್ ನಿಮ್ಗೆ ಸಾಯಂಕಾಲ ಕೊಟ್ಟರೆ ಅದ್ರ ಬಗ್ಗೆ ಯಾರೂ ಕೂಡ ಕ್ಲಿಯರಿಟಿ ಆಗಿ ತಿಳಿದುಕೊಳ್ಳೋದಿಲ್ಲ ಅಂತ ಹೇಳಿ. ಸೊ ಈ ಟೈಮಲ್ಲಿ ನಿಮ್ಗೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ಓಕೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ಲರೂ ಆಲ್ಮೋಸ್ಟ್ ಆಲ್ SSC GD ಫಿಸಿಕಲ್ಗೆ ಮತ್ತು ಅಗ್ನಿವೀರ್ ಫಿಸಿಕಲ್ಗೆ, CISF ಫಿಸಿಕಲ್ಗೆ ರೆಡಿ ಆಗ್ತಾ ಇದ್ದೀರಾ. ಅದರ ಜೊತೆಗೆ ಮತ್ತೆ BSF ಹುದ್ದೆಗಳನ್ನು ಕೂಡ ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ರ. ಅದರ ಜೊತೆಗೆ ಮತ್ತೆ ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ರ. 1121 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ರ. ಸೊ ಈ ಹುದ್ದೆಗಳ ಹೆಸರು ಏನಪ್ಪಾ ಅಂತಂದ್ರೆ radio operator and radio mechanic ಅಂತ ಹೇಳ್ಕೇಶನ್. ಯಾವುದು? Radio operator and radio mechanic ಅಂತ ಹೇಳ್ಕೇಶನ್ ಈ ಹುದ್ದೆನ ಪ್ರತಿ ವರ್ಷನೂ ಕೂಡ ಕಾಲ್ಫಾರ್ಮ್ ಮಾಡ್ತಾರೆ. BSFನಲ್ಲಿ ಪ್ರತಿ ವರ್ಷನೂ ಕೂಡ ಈ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡೇ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಜಾಬಿಗೆ ನೀವು ರೆಡಿ ಆಗ್ತಾ ಇದ್ದೀರಾ ಅಂತಂದ್ರೆ ಸೊ ಅದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ಅದನ್ನ ಇನ್ಫಾರ್ಮೇಶನ್, ಡೀಟೇಲ್ ಇನ್ಫಾರ್ಮೇಶನ್ ಗೊತ್ತಿರಬೇಕು. ಅಂದ್ರೆ ನಿಮಗೆ ಸೊ ನಾನು ಇದಕ್ಕೆ ಎಲಿಜಿಬಲ್ ಅದೀನಾ ಇಲ್ಲ, ಸೊ ಇದಕ್ಕೆ ಹಾಕಬಹುದಾ, ಸೊ ಇದ್ರ ಕ್ವಾಲಿಫಿಕೇಶನ್ ಏನು, ಇದಕ್ಕೆ ಏಜ್ ಲಿಮಿಟ್ ಎಷ್ಟು, ಇದಕ್ಕೆ ಹೈಟ್ ಎಷ್ಟು, ವೇಟ್ ಎಷ್ಟು, ರನ್ನಿಂಗ್ ಎಷ್ಟು, ಇದೆಲ್ಲ ಇನ್ಫಾರ್ಮೇಶನ್ ಗೊತ್ತಿದ್ರೆ ಮಾತ್ರ ನೀವು ಈ ಹುದ್ದೆಗೆ ಅರ್ಜಿಗಳನ್ನ ಹಾಕೋಕೆ ಎಲಿಜಿಬಲ್ ಆಗ್ತೀರಾ. ಸೊ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು 13/8/2025, ಅಂದ್ರೆ ನಿನ್ನೆ ತಾನೇ ಈ ನೋಟಿಫಿಕೇಶನ್ ಆಗಿದೆ. ವೇಕೆನ್ಸೀಸ್ಗಳು ಇದೆಯಲ್ಲ, 1121 ವೇಕೆನ್ಸೀಸ್ಗಳು. ಇದು ಬಂದ್ಬಿಟ್ಟು ಇದರಲ್ಲಿ ನಿಮ್ಗೆ ಪೂರ್ತಿಯಾಗಿರ್ತಕ್ಕಂಥ ನೋಟಿಫಿಕೇಶನ್ ಇನ್ನೂ ಬಿಡುಗಡೆ ಮಾಡಿಲ್ಲ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಜನರಲ್ದವರಿಗೆ, OBCದವರಿಗೆ, EWSದವರಿಗೆ ಬಂದ್ಬಿಟ್ಟು 100 ರುಪೀಸ್ ಫೀಸ್ ಇರುತ್ತೆ. ಎಷ್ಟು? 100 ರೂಪಾಯಿ ಫೀಸ್ ಮಾತ್ರ ಇರುತ್ತೆ. SC, ST ಮತ್ತು ಮಹಿಳೆಯರಿಗೆ ಯಾವುದೇ ತರನಾದಂಥ ಫೀಸ್ ಕೂಡ ಇರೋದಿಲ್ಲ. ಏನು? ಯಾವುದೇ ತರನಾದಂಥ ಫೀಸ್ ಕೂಡ ಇರೋದಿಲ್ಲ. ಸರ್, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ದಿನಾಂಕ ಯಾವಾಗ? ಅರ್ಜಿ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು 24/8/2025, ಅಂದರೆ ಆಗಸ್ಟ್ ಇದೇ ತಿಂಗಳ 24ನೇ ತಾರೀಕಿಗೆ ಅರ್ಜಿ ಕೂಡ ಆರಂಭವಾಗುತ್ತಾ. ಕೊನೆಯ ದಿನಾಂಕ ಬಂದ್ಬಿಟ್ಟು 23/9/2025ಕ್ಕೆ, ಅಂದರೆ ಒಂದು ತಿಂಗಳದ ಹೊರಗಡೆ ನಿಮ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಕಾಲಾವಕಾಶ ಕೊಟ್ಟಿರ್ತಾರ. ಆರಾಮ್ಸೆಯಾಗಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್, ಇದಕ್ಕೆ ಏಜ್ ಎಷ್ಟು ಸರ್? ನಂದು Indian army age complete ಆಗಿದೆ ಸರ್, ನಾನು 21 ಕಂಪ್ಲೀಟ್ ಆಗಿದೆ, ನಾನು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದಾ? ಎಸ್, ಅಪ್ಲೈ ಮಾಡ್ಬೋದು. ಕರೆಕ್ಟಾಗಿ ನೋಡ್ಕೊಳ್ಳಿ. ಜನರಲ್ ಕ್ಯಾಟಗರಿದವರು, ಎಕನಾಮಿಕಲ್ ವೀಕರ್ ಸೆಕ್ಷನ್ EWSದವರು, 18 ಏಜಿಂದ ಹಿಡಿದು 25 ಏಜಿನ ಒಳಗಡೆ ಇದ್ದವರು ಅರ್ಜಿಗಳನ್ನ ಸಲ್ಲಿಸಬಹುದು. 18 to 25. OBC, other backward class ಯಾರಾದರೂ ಇದ್ರಿಯಪ್ಪ ಅಂದರೆ 18ರಿಂದ 28 ಏಜ್ವರೆಗೂ ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. SC ST category ಅವರಿಗೆ 18ರಿಂದ 30 ಏಜ್ವರೆಗೆ ಇದ್ದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್, ಇದಕ್ಕೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂದಾಜು? ಲೆವೆಲ್ 4 ಅಂತ ಇರ್ತದ. 25,500 ಅಂತ ಹಿಡಿದು 81,100ರವರೆಗೆ ಸೆವೆಂತ್ ಪೇ ಮಟ್ಟವರು ನಿಮ್ಗೆ ಪೇಮೆಂಟನ್ನು ಇದನ್ನು ಕೊಡ್ತಾರ. ಓಕೆ, ಸೊ ಎಷ್ಟು ಏಳನೇ ವೇತನದವರೆಗಡೆ ಈ ಹುದ್ದೆಗೆ ಸೊ ನಿಮ್ಗೆ ಸ್ಯಾಲ್ರಿ ಕೂಡ ಸಿಗ್ತತಿ. BSFನಲ್ಲಿ ಇದರಿಗೆ ವರ್ದಿ ಕೂಡ ಇರ್ತದೆ. ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಜಾಬು. ಸರ್, ಈ ತರದ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿರ್ತಾರೆ, ಇದಕ್ಕೆ BSF ಅರ್ಬಿ ಡ್ರೆಸ್ ಯೂನಿಫಾರ್ಮ್ ಇರೋದಿಲ್ಲ ಅಂತ ಹೇಳ್ಕೇಶಂದಲ್ಲ. ಸೊ ಜಬರ್ದಸ್ತ್ ಅರ್ಬಿ ಇರ್ತಾವು, ಜಬರ್ದಸ್ತ್ ಯೂನಿಫಾರ್ಮ್ ಇರ್ತೈತಿ. ಒಂದು ಆಫೀಸರ್ ಲೆವೆಲ್ಗೆ ಇದು ಒಂದು ಹುದ್ದೆನೆ. ಸೊ ಏನು ಕೂಡ ಜಾಸ್ತಿ ನಿಮ್ಗೆ ವರ್ಕ್ ಕೂಡ ಇದರಲ್ಲಿ ಇರೋದಿಲ್ಲ. ಡಿಸಿಪ್ಲಿನ್ಗೆ ಯೂನಿಫಾರ್ಮ್ ಹಾಕೊಳ್ಳೋದು, ರೆಡಿ ಆಗೋದು, ಟಿಪ್ ಟಾಪ್ ಆಗಿ ಈ ವರ್ಕ್ ಮಾಡಬಹುದು. ಓಕೆ ಸರ್, ಇದಕ್ಕೆ ಕ್ವಾಲಿಫಿಕೇಶನ್ ಒಂದು ಹೇಳ್ಬಿಡಿ ಅಲ್ಲ. ಸೊ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು 10ನೇ ತರಗತಿ ಜೊತೆಗೆ ITI ಮುಗಿದಿರಬೇಕು. ಯಾವುದು? 10ನೇ ತರಗತಿ ಜೊತೆಗೆ ITI ಮುಗಿದಿರಬೇಕು ಅಥವಾ 12ನೇ ತರಗತಿ ಆದರೂ ಮುಗಿದಿರಬೇಕು. ಯಾವುದು? 12ನೇ ತರಗತಿ ಆದರೂ ಈ ಹುದ್ದೆಗೆ ಮುಗಿದಿತ್ತಪ್ಪ ಅಂದರೆ ಸೊ ಪ್ರತಿ ಒಂದು ಸ್ಟೂಡೆಂಟ್ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಡೀಟೇಲ್ ಆಗಿ ನಿಮಗೆ ಶಾರ್ಟ್ ನೋಟಿಫಿಕೇಶನ್ ಮಾತ್ರ ಕೊಟ್ಟಿದ್ದಾರೆ. ಶಾರ್ಟ್ ಆಗಿ ಇನ್ಫಾರ್ಮೇಶನ್ ಪೂರ್ತಿ, ಹೈಟ್ ಏನು, ಚೆಸ್ಟ್ ಏನು, ರನ್ನಿಂಗ್ ಏನು, ಮತ್ತು ಅದೇ ಥರವಾಗಿ ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಸೊ ಇದಕ್ಕೆ ಮತ್ತೆ ಸ್ಕಿಲ್ ಟೆಸ್ಟ್ ಏನಾದರೂ ಇರ್ತದ, ಟ್ರೇಡ್ ಟೆಸ್ಟು, ಅದನ್ನು ಏನೂ ಕೂಡ ಇದರಲ್ಲಿ ಕೊಟ್ಟಿಲ್ಲ. ಸೊ ಇಷ್ಟು ಮಾತ್ರ ಕೊಟ್ಟಿದ್ದಾರೆ. ಇದು ಡೀಟೇಲ್ ಆಗಿ ಎಷ್ಟನೇ ತಾರೀಕಿಗೆ ಒಂದು 4-5 ಡೇಸ್ನಲ್ಲಿ ಮತ್ತೆ ಈ ಡೀಟೇಲ್ ಆಗಿ ನೋಟಿಫಿಕೇಶನ್ ಬರುತ್ತೆ. ಅದ್ರ ಬಗ್ಗೆ ನಾನು ಎನಿ ಟೈಮ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೀನಿ. ಇವತ್ತು ನಾನು ಈ ಥರದ್ದು ಕೊಟ್ಟಿದ್ದೀನಿ ನಿಮಗೆ. ನೆಕ್ಸ್ಟ್ ಬೋರ್ಡ್ ಮೇಲೆ ಬರೆದ್ಬಿಟ್ಟು ಯಾವಾಗ ಸ್ಟಾರ್ಟ್ ಆಗುತ್ತಾ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತಾವು, ಸೊ ಹೋಗ್ಬೇಕಾದ್ರೆ ನೆಕ್ಸ್ಟ್ ಫಿಸಿಕಲ್ ಯಾವಾಗ ಬರ್ತದ, ಸೊ ಎಕ್ಸಾಮ್ ಸಿಲೆಬಸ್ ಏನು, ಅಪ್ಲಿಕೇಶನ್ ಹಾಕಿದ ಮೇಲೆ ಅಡ್ಮಿಟ್ ಕಾರ್ಡ್ ಎಷ್ಟನೇ ಯಾವ ತಿಂಗಳಲ್ಲಿ ಬರ್ತದ, ಸೊ ಯಾವ ಥರ ನಾವು ಎಕ್ಸಾಮಿಗೆ ಸಿಲೆಬಸ್ಸನ್ನು ರೆಡಿ ಅಂದರೆ ಸ್ಟಡಿ ಮಾಡಬೇಕು. ಸೊ ಇದು ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲೀಷ್ ಆ್ಯಂಡ್ ಹಿಂದಿಯಲ್ಲಿ ಮಾತ್ರ ಇರ್ತದೆ. ಯಾವುದು? ಇಂಗ್ಲೀಷ್ ಆ್ಯಂಡ್ ಹಿಂದಿಯಲ್ಲಿ ಮಾತ್ರ ಇರ್ತದ. ಸೊ ಅದಕ್ಕೋಸ್ಕರ ಇಂಥವೆಲ್ಲ ಕಾಲ್ಫಾರ್ಮ್ ಮಾಡಿದಾಗ ಸೊ ಇವಕ್ಕೆಲ್ಲನೂ ಕೂಡ ನಾವು ರೆಡಿ ಆಗ್ಬೋದು. ಸೊ ನೀವು ಅನ್ಕೊಳ್ತಾ ಇದ್ರೆ, ಸರ್ ನಾನು ಇಂಡಿಯನ್ ಆರ್ಮಿ ಅಗ್ನಿವೀರ್ ಆಗಲಿಲ್ಲ ಸರ್, ನಾನು ಡಿಫೆನ್ಸ್ ಆಸೆ ಇತ್ತು ಸರ್, ನಾನು ಆರ್ಮಿ ವರ್ದಿಯನ್ನು ಹಾಕೊಳ್ಬೇಕಿತ್ತು ಸರ್, ಆಗಲಿಲ್ಲ, ಬಟ್ ಏನು ಮಾಡೋದು, ನಾನು ಮನೆಯಲ್ಲೇ ಇದ್ಕೊಂಡು ಕೇಸನ್ ಏನಾದರೂ ಕೆಲಸ ಮಾಡ್ತೀನಿ. ಪರವಾಗಿಲ್ಲ, ಮಾಡು. ನಿನಗೆ ಎಲ್ಲಿ ನೆಮ್ಮದಿ ಸಿಗ್ತದಲ್ಲ ಅಲ್ಲಿ ಮಾಡು.
ನಾನು ಹೇಳ್ತಾ ಇದ್ದೀನಲ್ಲ, ನಿನ್ನ ತಂದೆ ತಾಯಿ ಖುಷಿಯಾಗಿದ್ದಾರಪ್ಪ ಅಂತಂದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಗೌರ್ಮೆಂಟ್ ಜಾಬೇ ಪಡೆದುಕೊಳ್ಬೇಕಂತೇನಿಲ್ಲ. ನಿನ್ನ ತಂದೆ ತಾಯಿಗೆ ಎಲ್ಲಿ ನೆಮ್ಮದಿ ಇದೆ, ಸೊ ನೀ ಎಲ್ಲಿ ನೆಮ್ಮದಿ ಅಂತ ದುಡಿತಾ ಇದೀಯಾ, ಸೊ ನಿನ್ನ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನು ಉಳಿದಿರ್ತಕ್ಕಂಥದ್ದು ನೀನು ಕರೋಡ್ಪತಿನೂ ಆಗ್ಬೇಕಂತೇನೋ ಅವಶ್ಯಕತೆ ಏನಿಲ್ಲ. ಅದು ಮುಖ್ಯವಾಗಿರುತ್ತೆ. ನಿನ್ನ ತಂದೆ ತಾಯಿ ಚೆನ್ನಾಗಿದ್ರಪ್ಪ ಅಂದರೆ, ನಿನ್ನ ತಂದೆ ತಾಯಿ ನೀನು ಮಾಡ್ತಿರ್ತಕ್ಕಂಥ ವರ್ಕನ್ನು ಖುಷಿ ಪಟ್ಟರೆ ಸಾಕು, ಇನ್ನು ಉಳಿದಿರ್ತಕ್ಕಂಥದ್ದು ಏನು ಕೂಡ ಬೇಕಾಗಿರೋದಿಲ್ಲ. ಅದಕ್ಕೋಸ್ಕರ ಪ್ರಯತ್ನ ಮಾಡ್ರಿ. ಸೊ ನಾ ಜಾಬ್ ಮಾಡ್ರಿ ಮಾಡಬೇಡ್ರಿ ಅಂತಲ್ಲ, ಪ್ರಯತ್ನವನ್ನ ಮಾಡ್ತಾ ಇದ್ದೀರಪ್ಪ ಅಂತಂದರೆ ಮಿತಿ ಮೀರಿ ಪ್ರಯತ್ನವನ್ನ ಮಾಡ್ರಿ. ಆಗ್ಲಿಲ್ಲಪ್ಪ ಅಂತಂದ್ರೆ ಸೊ ಕುಗ್ಗಿ ಏನಾದರೂ ಸೊ ಸರ್ ನಂದು ಆಗಿಲ್ಲ ಅಂತ ಹೇಳ್ಕಿಸಿಂದ ಸುಮ್ಮನೆ ಅನ್ನೆಸೆಸರಿ ಅಡ್ಡಾಡೋದು ಆ ಥರ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ. ಸಾಕಷ್ಟು ಜಾಬ್ಗಳನ್ನ ಇಂಥವೆಲ್ಲ ಕಾಲ್ಫಾರ್ ಮಾಡಿರ್ತಾರ, ಇವಕ್ಕಾದ್ರೂ ರೆಡಿ ಆಗ್ರಿ. ಓಕೆ, ಡೀಟೇಲ್ ನೋಟಿಫಿಕೇಶನ್ ಬಂತಂದ್ರೆ ನಾನು ನಿಮ್ಗೆ ಬೋರ್ಡ್ ಮೇಲೆ ಕಂಪಲ್ಸರಿಯಾಗಿ ತಿಳಿಸ್ಕೊಡ್ತೀನಿ. ಇದು ಒಂದೇ ಅಲ್ಲ, ನೀನು 8th ಮುಗಿಸಿದೀಯಾ, 10th ಮುಗಿಸಿದೀಯಾ, PUC ಮುಗಿಸಿದೀಯಾ, ಡಿಗ್ರಿ ಮುಗಿಸಿದ್ಯಾ, ಯಾವುದೇ ಒಂದು ನೀನು ಹುದ್ದೆಗೆ ತಯಾರಿಯನ್ನ ಮಾಡ್ತಾ ಇದ್ರೆ, ಸೆಂಟ್ರಲ್ ಗೌರ್ಮೆಂಟಿಗೆ ರೆಡಿ ಆಗ್ತಾ ಇದೆಯಪ್ಪ ಅಂದರೆ, ಸೊ ಪ್ರತಿ ಒಂದು ಇನ್ಫಾರ್ಮೇಷನನ್ನು ನಮ್ಮ HJ paramilitary YouTube ಚಾನಲ್ದಲ್ಲಿ ಬೇಕಿದ್ರೆ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಕೋಬೋದು. ಪ್ರತಿ ಒಂದು ಅಪ್ಡೇಟನ್ನು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಇನ್ಫಾರ್ಮೇಷನ್ ಕರ್ನಾಟಕದಲ್ಲೇ ಸಿಗ್ತಿರ್ತಕ್ಕಂಥದ್ದು ನಮ್ಮ HJ paramilitary YouTube ಚಾನಲ್ದಲ್ಲಿ. ಓಕೆ, ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೇನಾದರೂ ಇಷ್ಟ ಇದ್ರೆ, ಸೊ ಹೆಲ್ಪ್ಫುಲ್ ಆಗ್ತಾ ಇತ್ತಂತಂದ್ರೆ, ಸೊ ಪ್ರತಿಯೊಬ್ಬರಿಗೆ ಕೂಡ ಕೇಳ್ತಿರೋದೇನೆಂದರೆ ಒಂದು ಲೈಕ್ ಮಾಡಿ ವಿಡಿಯೋನ. ಪ್ರತಿಯೊಂದು ನಿಮ್ಮ ಸ್ಟೂಡೆಂಟ್ಗಳಿಗೆ, ನಿಮ್ಮ ಸ್ನೇಹಿತ ಯಾರಾದರೂ ಇದ್ರೆ ಅಂತಂದರೆ, ಸೊ ಅವ್ರಿಗೆ ಕೂಡ ಗೊತ್ತಿರಲಿಲ್ಲ ಇನ್ಫಾರ್ಮೇಷನ್ ಅಂತಂದರೆ ಅವ್ರಿಗೆ ಕೂಡ ವಾಟ್ಸಪ್, ಇನ್ಸ್ಟಾಗ್ರಾಮ್ ID ಪ್ರತಿಯೊಂದು ಟೆಲಿಗ್ರಾಮ್ದಲ್ಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಓಕೆ, ಏನಾದರೂ ಡೌಟ್ಸ್ ಇತ್ತಂತಂದರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕಿ. ನಾನು ರಿಪ್ಲೈ ಕೊಡಲಿಲ್ಲ ಅಂತ ಹೇಳಿ ಯಾರೂ ಕೂಡ ಬೇಜಾರಾಗಬೇಡಿ ಸ್ಟೂಡೆಂಟ್. ಎನಿ ಟೈಮ್ ನಿಮ್ಮ ಕಮೆಂಟ್ಗಳನ್ನ ನೋಡ್ತಾ ಇರ್ತೀನಿ, ಅದರದ್ದೇ ಆಗಿರ್ತಕ್ಕಂಥ ಅದರದ್ದೇ ತಕ್ಕಂಥ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ. ಓಕೆ, ಕಮೆಂಟನ್ನು ಹಾಕಿ. ಅದರ ಜೊತೆಗೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಇದೇನು ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನನ್ನು ನೀವು ಒತ್ಕೊಂಡ್ರೆ ಇದರ ಡೀಟೇಲ್ ನೋಟಿಫಿಕೇಶನು, ಅರ್ಜಿ ಹಾಕುವಾಗ ಯಾವ ಥರ ಹಾಕಬೇಕು, ಲಿಂಕ್ ಎಲ್ಲಿ ಸಿಗ್ತದ, ಸೊ ಎಲ್ಲಿ ಹೋದರೆ ನಾವು ಅಪ್ಲಿಕೇಶನನ್ನು ಹಾಕ್ಬೋದು ಅನ್ನೋದು ಕೂಡ ನಾನು ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಮತ್ತೆ ಏನೋ ಇನ್ಫಾರ್ಮೇಷನ್ ಬಂದರೂ ಕೂಡ ನಾನು ತಿಳಿಸ್ತಾನೆ ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.